ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. DurgaVishu vlogsಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮದ್ ಮೊದಲೇ ರಂಗೋಲಿ ತೋರಿಸ್ತಿದ್ದೀರಾ ಅಂತ ಅನ್ಕೋಬೇಡಿ. ಇವತ್ತು ನಾವು ಬೇಗನೆ ಬಂದಿದ್ದೀವಿ. ಭಾನುವಾರದ ವಿಡಿಯೋ ಆಗಿರುತ್ತೆ ಇದು. ಅಂದರೆ ಹೊಸ ಹೆಣ್ಣು ಗಂಡು ನನ್ನ ತಮ್ಮ ಮತ್ತು ತಮ್ಮನ ಹೆಂಡತಿಯನ್ನು ಕರ್ಕೊಂಡು ಇಲ್ಲಿ ನಮ್ಮ ಮನೆ ಪಕ್ಕ ಕಬ್ಬಾಳಮ್ಮನ ದೇವಸ್ಥಾನ ಇದೆ. ಇಲ್ಲಿ ಮಡ್ಲು ತುಂಬಿಸ್ಬೇಕಾಗಿತ್ತು. ದೇವರಿಗೆ ಪೂಜೆ ಎಲ್ಲ ಮಾಡಿಸಿ ಒಂದು ಐದು ಜನ ಅರ್ಶಿನ ಕುಂಕುಮ ಕೊಡ್ಸೋಣ ಮುತ್ತೈದೆಯರಿಗೆ ಅಂತ ಅಂದ್ಬಿಟ್ಟು ಹೊಸ್ದಾಗಿ ಮದುವೆ ಆದಮೇಲೆ ದೇವಸ್ಥಾನಗಳಿಗೆ ಎಲ್ಲ ಹೋಗಿ ಬಂದಿದ್ದಾರೆ. ಆದರೆ ನಮ್ಮ ಮನೆ ಪಕ್ಕ ಇರೋ ದೇವಸ್ಥಾನಕ್ಕೆ ಹರಕೆ ಇತ್ತು, ಆದ್ದರಿಂದ ಹರಕೆ ತೀರ್ಸೋದಕ್ಕೆ ಅಂತ ನಮ್ಮ ಮನೆ ಪಕ್ಕನೇ ಇರುವಂಥ ದೇವಸ್ಥಾನ. ಅಂದರೆ ನಾವು ಈಗ ಮನೆ ಕಟ್ತಾ ಇದ್ದೀವಲ್ಲ, ಹೊಸ ಮನೆ ಕಟ್ತಾ ಇದ್ದೀವಲ್ಲ, ಪಕ್ಕದಲ್ಲೇ ಇದೆ ಆ ದೇವಸ್ಥಾನ. ಬಂದು ಕಬ್ಬಾಳಮ್ಮನ ದೇವಸ್ಥಾನ. ತುಂಬ ಶಕ್ತಿಶಾಲಿ ಪವರ್ಫುಲ್ ದೇವಿ ಇದು. ಏನಾದರೂ ಹರಕೆ ಮಾಡಿಕೊಂಡ್ರೆ ದೇವಿಗೆ ಈಡೇರುತ್ತೆ. ಅದರಿಂದ ನಾವು ಹರಕೆ ಮಾಡ್ಕೊಂಡಂಗೆಲ್ಲ ಆಯಿತು. ಅದರಿಂದ ದೇವಿಗೆ ಮಡ್ಲು ತುಂಬಿಸಿ ಸೀರೆ ತಂದ್ಕು ದೇವ್ರಿಗೆ ಉಡಿಸ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಹೋಗೋಣ, ಹಾಗೆ ಪ್ರಸಾದ ಎಲ್ಲ ಮಾಡಿಸ್ಬಿಟ್ಟು ಹೋಗೋಣ ಅಂದ್ಕೊಂಡು ಬಂದೆ. ಬಂದು ಇಲ್ಲಿ ಕಸ ಎಲ್ಲ ಗುಡಿಸ್ಕೊಂಡು ದೇವಸ್ಥಾನನೆಲ್ಲ ತೊಳೆದು ಗಡ್ಗಂಬಕ್ಕೂ ಕೂಡ ಅರ್ಶಿನ ಕುಂಕುಮ ರಂಗೋಲಿ ಎಲ್ಲ ಇಟ್ಟಿದ್ದೀನಿ. ಹೊಸ್ಲಿಗೂ ಕೂಡ ಅರ್ಶಿನ ಕುಂಕುಮ ರಂಗೋಲಿ ಎಲ್ಲ ಹಾಕ್ಕೊಂಡು ಈಚೆಗಡೆ ಬಾಗಿಲಲ್ಲೂ ಕೂಡ ರಂಗೋಲಿ ಹಾಕ್ತಾಯಿದ್ದೀನಿ. ಒಂದು ಸಣ್ಣದೊಂದು ಬಳ್ಳಿ ರಂಗೋಲಿ ಹಾಕೊಳ್ಳೋಣ ಅಂತ ಹಾಕೋತಾ ಇದ್ದೀನಿ. ಮೊದಲಿಗೆ ಬಾರ್ಡ್ರ್ ಹಾಕ್ಕೊಂಡು ಆಮೇಲೆ ರಂಗೋಲಿ ಹಾಕೋತಾ ಇದ್ದೀನಿ. ಇವತ್ತು ಬೆಳಿಗ್ಗೆ ನಾಷ್ಟನೂ ಮಾಡಲಿಲ್ಲ, ಫುಲ್ ಮನೆ ಕೆಲಸ ಎಲ್ಲ ಮಾಡಿ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಬರಬೇಕು ಅಂತ ಬಂದೆ. ಹೋಟ್ಲಲ್ಲೇ ಕೂಡ ಇಡ್ಲಿ ತರಿಸ್ಕೊಂಡಿದ್ದು ನನ್ನ ತಮ್ಮನ ಕೈಲಿ. ನೋಡಿ, ಇದೇ ನಾವು ಮನೆ ಕಟ್ತಿರೋ ಜಾಗ. ಅಂದರೆ ಡೆಸ್ಟು ಜಲ್ಲಿ ಇಟ್ಟಿಗೆ ಎಲ್ಲ ಕಾಣ್ತಾ ಇದೆ. ದೇವಸ್ಥಾನ ಕೂಡ ಮುಂದೆನೇ ಇರೋದು, ಮನೆ ಮುಂದೆನೇ ದೇವಸ್ಥಾನ ಇರೋದು. ನನ್ನ ನನ್ನ ಆರಾಧ್ಯ ದೈವ ಕಬ್ಬಾಳಮ್ಮ ದೇವಿ. ನಾನು ಈ ದೇವಿನ ತುಂಬಾ ನಂಬಿದ್ದೀನಿ. ನಾನು ಏನು ಅಂದ್ಕೊಂಡ್ರು ಇಲ್ಲ ಅನ್ನೋಂಗಿಲ್ಲ, ಎಲ್ಲ ಆಗಿದೆ. ಆದ್ದರಿಂದ ಈ ದೇವಿಗೆ ಪೂಜೆ ಮಾಡಿಸೋಗೋಣ ಅಂತ ಅಂದ್ಕೊಂಡು ಬಂದ್ವಿ. ನಮ್ಮನೆ ದೇವರು ಕಬ್ಬಾಳಮ್ಮ, ಕಬ್ಬಾಳು. ಕಬ್ಬಾಳಿಗೂ ಕೂಡ ಅಲ್ಲೂ ಕೂಡ ನೆರವಿ ಎಲ್ಲ ಮಾಡಿ ಅಲ್ಲೂ ಮಡ್ಲಕ್ಕಿ ಕೊಟ್ಟು ದೇವರಿಗೆ ತಂಬಿಟ್ಟಾರತಿ ಎಲ್ಲ ಕೊಟ್ಟು ಅಲ್ಲೂ ಕೂಡ ಪೂಜೆ ಮಾಡಿಸ್ಕೊಂಡು ಬಂದಿದ್ವಿ. ಆದರೆ ಈ ದೇವಿಗೂ ಒಂದು ಸರಿ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಹೊಸ ಹೆಣ್ಣು ಗಂಡನ್ನು ಬರೇಳಿದ್ದೀನಿ. ಅವರು ಕೂಡ ರೆಡಿಯಾಗಿ ಬರ್ತಾಯಿದ್ದಾರೆ. ಅಷ್ಟರಲ್ಲಿ ನಾನು ದೇವಸ್ಥಾನ ತೊಳೆದು ರಂಗೋಲಿ ಎಲ್ಲ ಹಾಕ್ಕೊಂಡಿದ್ದೀನಿ. ಅಷ್ಟರಲ್ಲಿ ಪೂಜೆ ಮಾಡೋರು ಬಂದು, ನಮ್ಮ ಪಕ್ಕದ ಮನೆಯವರೇ ಪೂಜೆ ಮಾಡೋದ್ರಿಂದ, ನಮ್ಮ ಯಜಮಾನ್ರವರ ಅಣ್ಣನ ಮಗನೇ ಪೂಜೆ ಮಾಡೋದ್ರಿಂದ ಬಂದೆಲ್ಲ ದೇವಸ್ಥಾನ ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ಇದೇ ನೋಡಿ ದೇವಿ.
ಕಬ್ಬಾಳಮ್ಮ ದೇವಿ ದರ್ಶನ ಮಾಡ್ಕೊಳ್ಳಿ. ಹಳ್ಳಿ ಕಡೆ ದೇವಸ್ಥಾನಗಳು ಇದೇ ರೀತಿ ಚಿಕ್ಕದಾಗೆ ಇರುತ್ತೆ. ಇಲ್ಲೂ ಕೂಡ ಅದೇ ರೀತಿ ಇದೆ. ಇಲ್ಲಿ ತ್ರಿಶೂಲ ಕೂಡ ಇದೆ. ಇದಕ್ಕೆಲ್ಲನೂ ಕೂಡ ತೊಳೆದು ಎಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡಿದ್ದೀನಿ. ಸ್ವಲ್ಪ ಸಿಮೆಂಟೆಲ್ಲ ಕ ಅಂದರೆ ಇದಕ್ಕೆ ಟಾರ್ಪಲಲ್ಲೆಲ್ಲ ಮುಚ್ಚಿಟ್ಟಿದ್ದೀವಿ. ಅಂದರೆ ನಮಗೆ ಮೆಟೀರಿಯಲ್ಸ್ ಹಾಕೊಳ್ಳಿಕ್ಕೆ ಜಾಗ ಇರಲಿಲ್ಲ, ಅದರಿಂದ ದೇವಸ್ಥಾನ ಮುಂದೆನೇ ಹಾಕ್ಕೊಂಡಿದ್ದೀವಿ. ಮನೆ ಕೆಲಸ ಆಗೋವರೆಗೂ ಅಷ್ಟೇ. ನೆಕ್ಸ್ಟ್ ಈಗ ಪೂಜೆಗೆಲ್ಲ ರೆಡಿ ಮಾಡಿದ್ದೀವಿ. ಮಡ್ಲಕ್ಕಿ ಕೂಡ ತಂದಿದ್ದೀವಿ ದೇವರಿಗೆ. ಪೂಜೆ ಹೂವು ಎಲ್ಲ ಮನೆಯಲ್ಲೇ ಇತ್ತು. ಹಾಗೆ ಅವನು ಹಾರ ತಂದಿದ್ದ. ಹಾಗೆ ಹೆಸರು ಬೇಳೆನ ಮನೆಯಿಂದಲೇ ನೆನೆ ಹಾಕೊಂಡು ತಂದಿದ್ದ. ಇಲ್ಲಿ ಬಂದು ದೇವಸ್ಥಾನದಲ್ಲಿ ಕ್ಯಾರೆಟ್ ಎಲ್ಲ ತುರಿದು, ತೆಂಗಿನಕಾಯಿ ಎಲ್ಲ ತುರಿದು, ಸೌತೆಕಾಯಿನೆಲ್ಲ ಹಚ್ಬಿಟ್ಟು ಹೆಸರು ಬೇಳೆ ಮಾಡಿದ್ವಿ. ಅಂದರೆ ನಮ್ಮ ಏರಿಯಾದಲ್ಲಿರೋ ಅಂಥವ್ರಿಗೆಲ್ಲ ಕರೆದು ಪ್ರಸಾದನೆಲ್ಲ ಕೊಡೋಣ ಪೂಜೆ ಮಾಡಿಬಿಟ್ಟು ಅಂತ ಅಂದ್ಬಿಟ್ಟು. ಹಾಗೆ ಮನೇಲಿ ಸಾಮಂತಿಗೆ ಹೂವು ಇತ್ತು. ನಾನಿಲ್ಲಿ ತೋಟದಲ್ಲಿ ಹೂವು ತೊಗೊಂಡಿದ್ನಲ್ಲ, ಹೂವು ಇತ್ತು, ಹೂವನ್ನ ತಗೊಂಬಂದಿದ್ದೆ. ನನ್ನ ತಮ್ಮನ ಒಂದು ಹಾರ ತಂದಿದ್ದ. ಹಾಗೆ ದೇವಿಗೆ ಒಂದು ಸೀರೆ ತಂದಿದ್ರು. ಸೀರೆನ ಹಾಗೆ ಒಚ್ಚಿದ್ದಾರೆ, ಸೀರೆನ ಉಡಿಸಿಲ್ಲ. ಅಂದರೆ ಕಾರ್ತಿಕದಲ್ಲಿ ಯಾವಾಗಾದರೂ ಉಡಿಸ್ತೀನಿ ಅಂತ ಹೇಳಿದ್ರು. ಆದ್ದರಿಂದ ಸೀರೆನ ಹಾಗೆ ದೇವ್ರಿಗೆ ಒಚ್ಚಿದ್ದಾರೆ. ಈಗ ಮೊದಲಿಗೆ ನಮ್ಮ ಕಡೆ ಇದೇ ರೀತಿ ಮಡ್ಲು ತುಂಬ ಶಾಸ್ತ್ರ ಇರೋದು. ಹೆಣ್ಣು ಕೈಲೇ, ಅಂದರೆ ನನ್ನ ತಮ್ಮನ ಹೆಂಡ್ತಿ ಕೈಲೇ ಮಡ್ಲು ತುಂಬಿಸ್ತಾ ಇದ್ದೀನಿ. ಹೆಸರು ಬೇಳೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ. ನಮ್ಮ ಕಡೆ ಅಪ್ಪನ ಮನೆಯಿಂದ ಮಡ್ಲು ತುಂಬ ಕಳಿಸ್ತಾರೆ ಬರಬೇಕಾದ್ರೆ. ಅಂದರೆ ಮನೆ ಮಗಳಿಗೆ ಅಪ್ಪನ ಮನೆಯಿಂದ ಮಡ್ಲು ತರ್ತಾರೆ, ಅದನ್ನು ನಮ್ಮ ದೇವ್ರಿಗೆ ಕೊಡಬೇಕು. ನಮ್ಮ ಮನೇಲಿ ನಾವು ಅವ್ರ ಮನೆಗೆ ಕಳಿಸ್ಬೇಕಾದ್ರೆ ಹೆಣ್ಣಿಗೆ ಮಡ್ಲು ತುಂಬ ಕಳಿಸ್ತೀವಲ್ಲ, ಆ ಅಕ್ಕಿನ ಅವರು ದೇವಸ್ಥಾನಕ್ಕೆ ಅವ್ರ ಮನೆ ದೇವ್ರಿಗೆ ಕೊಡಬೇಕು. ಆದ್ದರಿಂದ ಅವ್ರ ಅಮ್ಮನೂ ಕೂಡ ಬರಬೇಕಾದ್ರೆ ಮಡ್ಲು ತುಂಬ ಕಳಿಸಿದ್ರು ಇವ್ರಿಗೆ, ನಮ್ಮ ತಮ್ಮನ ಹೆಂಡ್ತಿಗೆ. ಅದನ್ನು ದೇವಸ್ಥಾನಕ್ಕೆ ಕೊಡ್ತಾಯಿದ್ದೀವಿ. ಬೆಲ್ಲ ಮಡ್ಲಕ್ಕಿ ಎಲ್ಲನೂ ಕೊಡ್ತಾಯಿದ್ದೀವಿ. ಯಾಕಂದರೆ ದೇವಸ್ಥಾನದಲ್ಲಿ ಯಾವತ್ತಾದರೂ ಒಂದಿನ ಪ್ರಸಾದ ಮಾಡಿ ಕೊಡ್ತಾರೆ. ಆದ್ದರಿಂದ ಮಡ್ಲಕ್ಕಿ ಕೊಟ್ಟಾಗ ಮನೇಲಿ ಇಡಬಾರ್ದು ಅಂತ ಹೇಳ್ತಾರೆ, ದೇವಸ್ಥಾನಗಳು ಕೊಡಬೇಕು ಅಂತ ಹೇಳ್ತಾರೆ. ಆದ್ದರಿಂದ ದೇವಸ್ಥಾನಗಳು ಕೊಟ್ಟು ಹಾಗೆ ಈ ದೇವಿಗೆ ಮಡ್ಲು ತುಂಬೋದು ಮಾಡ್ತಾಯಿದ್ದೀವಿ. ಅಂದರೆ ಇಲ್ಲಿ ಬಳೆ ಎಲ್ಲ ತಂದಿದ್ದಾರಲ್ಲ, ಬಳೆ, ಹೂವು, ಹಣ್ಣು ಎಲ್ಲ ತಂದಿದ್ದಾರೆ. ಎಲ್ಲ ಹೇಳ್ಕೊಡ್ತಾ ಇದ್ದೀನಿ. ಸ್ವಲ್ಪ ಅವ್ರಿಗೂ ಸ್ವಲ್ಪ ಗೊತ್ತಿಲ್ಲ, ಅಂದರೆ ಹೊಸದ್ರಲ್ಲಿ ಯಾರಿಗೂ ಗೊತ್ತಿರಲ್ಲ. ಆದ್ದರಿಂದ ಏನು ಬೇಕೋ ಎಲ್ಲ ತಗೊಬನ್ನಿರಿ ಅಂತ ಹೇಳಿದ್ದೆ, ಅವರೆಲ್ಲನೂ ತಂದಿದ್ದಾರೆ. ಹಾಗೆ ಎಲ್ಲನೂ ಎತ್ತಿಡು ಅಂತಲೂ ಕೂಡ ಹೇಳ್ತಾ ಇದ್ದೀನಿ. ಬೇರೆ ಬೇರೆ ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಾದರೆ ನಾವು ಸೀರೆ ಕೊಟ್ಟರೆ ದೇವ್ರಿಗೆ ಉಡ್ಸಲ್ಲ, ಆದರೆ ಇಲ್ಲಿ ದೇವ್ರಿಗೆ ಉಡಿಸ್ತಾರೆ. ಉಡಿಸಿ ಅಲಂಕಾರ ಮಾಡ್ತಾರೆ. ನಾವು ತಂದಂತಹ ಹಣ್ಣಿರ್ಬೋದು, ಹೂವು ಇರ್ಬೋದು, ಎಲ್ಲನೂ ಹಾಕಿ ಅಲಂಕಾರ ಮಾಡ್ತಾರೆ. ಒಂಬಾಳೆ ಏನೇ ತಂದರೂ ಎಲ್ಲನೂ ಹಾಕಿ ಅಲಂಕಾರ ಮಾಡ್ತಾರೆ. ಆದ್ದರಿಂದ ನಮ್ಮ ತಮ್ಮನ ಹೆಂಡ್ತಿನೂ ಹಾಗೆ ಅಂತಿದ್ರು, ಅಕ್ಕ ಅಲ್ಲಿ ಕೊಟ್ಟಿದ್ದು ಆ ದೇವಸ್ಥಾನ ಕೊಟ್ಟಿದ್ದ ಸೀರೆ ಚೆನ್ನಾಗಿತ್ತು, ಅದನ್ನೇ ತಂದು ಕೊಡ್ಬೋದಾಗಿತ್ತು ಇಲ್ಲಿ ಅಂತ. ಆದರೆ ದೊಡ್ಡ ದೇವಸ್ಥಾನ ಆದರೂ ಅವ್ರು ದೇವ್ರಿಗೆ ಉಡಿಸ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ನಾವು ಕೊಡೋ ಕರ್ತವ್ಯ ಮಾಡೋದು ಮಾಡಲೇಬೇಕು. ನೆಕ್ಸ್ಟ್ ಈಗ ಮಡ್ಲೆಲ್ಲ ತುಂಬಿ ದೇವರಿಗೆ ಪೂಜೆ ಮಾಡ್ತಾಯಿದ್ದಾರೆ. ಯಾವಾಗೂ ಮಡ್ಲು ಕಟ್ಟೋದು ಇದೇನೆ. ಪೂಜೆ ಕುಣಿತಕ್ಕೂ ಕೂಡ ಈ ದೇವಿನೇ, ಅಂದರೆ ಈಗ ಮಡ್ಲು ತುಂಬ್ತಾ ಇದ್ದಾರಲ್ಲ ಆ ದೇವಿ ಕುದುರೆ ಮೇಲೆ ಕೂತಿರೋದು ಕಬ್ಬಾಳಮ್ಮ. ಅದು ಅಷ್ಟು ಕ್ಲಿಯರಾಗಿ ನಿಮಗೆ ಕಾಣಿಸ್ತಿಲ್ಲ. ನಮ್ಮ ಕಡೆ ಕಬ್ಬಾಳಮ್ಮನ ಹಬ್ಬ ಮಾಡಿದಾಗ ಶಿವರಾತ್ರಿ ಟೈಮಲ್ಲಿ ಕಬ್ಬಾಳಮ್ಮನ ಹಬ್ಬ ಮಾಡ್ತಾರೆ. ನಮ್ಮ ಮನೆ ಪಕ್ಕ ಇರೋ ದೇವಸ್ಥಾನ ಕೊಂಡ ಎಲ್ಲ ಕೂಡ ನಡೆಯುತ್ತೆ. ಆ ಟೈಮಲ್ಲಿ ಪೂಜಾ ಕುಣಿತಕ್ಕೆ ಈ ದೇವಿನೇ, ಪೂಜಾ ಕುಣಿತಕ್ಕೆಲ್ಲ ಬಳಸ್ಕೊಳ್ಳೋದು ಈ ದೇವಿನೇ, ಅಂದರೆ ಅಲಂಕಾರ ಮಾಡೋದೆಲ್ಲನೂ. ನೆಕ್ಸ್ಟ್ ಈಗ ತಮ್ಮನ ಹೆಂಡ್ತಿ ಪೂಜೆ ಮಾಡಿಕೊಂಡ್ರು. ನೆಕ್ಸ್ಟ್ ಈಗ ನನ್ನ ತಮ್ಮ ಪೂಜೆ ಮಾಡ್ತಾಯಿದ್ದಾನೆ.
ನೆಕ್ಸ್ಟ್ ಇಲ್ಲಿ ಅವ್ರನ್ನೆಲ್ಲ ಕೂಡ ಕರೆದಿದ್ದೀನಿ, ಎಲ್ಲ ಆಚೆಗಡೆ ಇದ್ದಾರೆ, ಅದನ್ನೆಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ. ಅಂದರೆ ಒಬ್ಬೊಬ್ಬರು ಮೆಂಟಾಲಿಟಿ ಒಂದೊಂದು ಥರ ಇರುತ್ತೆ, ವೀಡಿಯೋ ಮಾಡೋದು ತಪ್ಪು ಈಗಿನ ಕಾಲದಲ್ಲಿ. ಆದ್ದರಿಂದ ನಾನೇನು ಜಾಸ್ತಿ ವೀಡಿಯೋ ಮಾಡೋಕ್ಕಾಗಿಲ್ಲ, ದೇವ್ರನ್ನಷ್ಟೇ ವೀಡಿಯೋ ಮಾಡಿದೆ. ಆ ದೇವಿ ನೋಡ್ಕೊಳ್ಳಿ, ಕಣ್ ತುಂಬ್ಕೊಳ್ಳಿ ಕಬ್ಬಾಳಮ್ಮನ. ನೆಕ್ಸ್ಟ್ ಈ ಮಡ್ಲನ್ನು ದೇವ್ರಿಗೆ ಕಟ್ತಾರೆ ನೋಡಿ, ಅಲ್ಲಿ ಇದೆಯಲ್ಲ ದೇವರು, ಅದಕ್ಕೆ ಕಟ್ತಾರೆ ಅದನ್ನು ಮಡ್ಲನ್ನು. ಆಮೇಲೆ ಒಂದು ಸ್ವಲ್ಪ ದಿನ ಆದಮೇಲೆ ಅದನ್ನು ಬಿಚ್ಚಿ ಬಳಸ್ಕೋತಾರೆ. ನೆಕ್ಸ್ಟ್ ಈಗ ಆ ದೇವಿಗೆ ಆರತಿ ಕೂಡ ಮಾಡ್ತಿದ್ದಾರೆ. ದೇವ್ರಿಗೆ ಪೂಜೆ ಮಾಡಿಸ್ಕೊಂಡು ನಮ್ಮ ತಮ್ಮ, ತಮ್ಮನ ಹೆಂಡ್ತಿ, ಹಾಗೆ ನಮ್ಮ ವಾರಗಿತ್ತಿಯವರು, ಅವ್ರ ಮೊಮ್ಮಕ್ಕಳು ಎಲ್ಲ ಬಂದಿದ್ದಾರೆ. ಅಂದರೆ ನಾವಿರೋದೀಗ ಬಾಡಿಗೆ ಮನೆಯಲ್ಲಿ, ಅಂದರೆ ಇದು ನಮ್ಮ ಸ್ವಂತ ಊರು, ನಮ್ಮ ಸ್ವಂತ ಮನೆ ಎಲ್ಲನೂ ಇಲ್ಲೇ. ನಾನು ಪ್ರತಿದಿನ ವಾರ ಒಪ್ಪತ್ತು ಮಾಡಿದಾಗೆಲ್ಲ ಈ ದೇವಿಗೆ ಒಂದು ಕಡ್ಡಿ ಹಚ್ಚುತ್ತೆ, ಕೈ ಮುಗಿದೆ ನಾನು ಯಾವತ್ತೂ ಇರ್ತಿರ್ಲಿಲ್ಲ. ಆದರೆ ಈಗ ಬಾಡಿಗೆ ಮನೆಗೆ ಬಂದಮೇಲೆ ಅದೆಲ್ಲ ಮಾಡೋದಕ್ಕಾಗಲ್ಲ. ಆದರೆ ಪ್ರತಿದಿನ ವಾರ ಮಾಡಿದಾಗೆಲ್ಲ ಅಲ್ಲಿಗೆ ಹೋಗೋದಕ್ಕೂ ಆಗಲ್ಲ, ಹಂಗಾಗಿದೆ. ಹಾಗೆ ಮನೆ ಕಡೆ ಬಂದಾಗ ಮನೇಲಿ ಏನಾದರೂ ಮನೆ ಹತ್ರ ಏನಾದರೂ ಕೆಲಸ ಮಾಡಿಸಿದ ಟೈಮಲ್ಲಿ ಏನಾದರೂ ಮನೆ ಹತ್ರ ಬಂದಾಗ ಬಂದು ಅಲ್ಲಿ ಕಡ್ಡಿ ಹಚ್ಚಿ ಕೈ ಮುಕ್ಕೊಂಡು ಹೋಗ್ತೀನಿ. ಪೂಜೆ ಎಲ್ಲ ಮುಗೀತು ಫ್ರೆಂಡ್ಸ್. ಪೂಜೆ ಎಲ್ಲ ಮುಗ್ದಾದ್ಮೇಲೆ ನನ್ನ ತಮ್ಮನೇ ಹೋಟ್ಲಲ್ಲಿ ಇಡ್ಲಿ ತಂದಿದ್ದ. ಅಲ್ಲಿ ಮನೆ ಕೆಲಸ ಮಾಡಿಸೋ ಹತ್ರ ಇಡ್ಲಿ ತಿಂದ್ಬಿಟ್ಟು ನೆಕ್ಸ್ಟು ಪ್ರಸಾದನೆಲ್ಲ ಹೆಸ್ರುಬೇಳೆ ಮಾಡಿದ್ವಲ್ಲ ಬಂದಂಥವ್ರಿಗೆಲ್ಲ ಕೊಟ್ಬಿಟ್ಟು ನಾವು ಕೂಡ ಹೆಸ್ರುಬೇಳೆ ತಿಂದ್ಕೊಂಡು ತೋಟದ ಹತ್ರ ಬಂದ್ವಿ. ಅಂದರೆ ಮನೆಗೂ ನಾವು ಕಟ್ಟಿಸ್ತಿರೋ ಮನೆಗೂ ತೋಟಕ್ಕೂ ಹತ್ರ ಇದೆ, ನಾವು ಬಾಡಿಗೆ ಮನೆಗೂ ತೋಟಕ್ಕೂ ದೂರ ಇದೆ. ಆದ್ದರಿಂದ ಭಾನುವಾರ ಅಲ್ವಾ ರಜಾ ಇತ್ತು, ಮಕ್ಳಿಗೂ ರಜೆ ಇತ್ತು, ನಮ್ಮ ಮನೆಯವ್ರಿಗೂ ರಜೆ ಇತ್ತು. ಅದರ ತೋಟದಿಂದ ತೋಟದಲ್ಲಿ ಏನೇನೋ ಇದು ಆಗಿದೆ ನೋಡ್ಕೊಂಡು ಬರೋಣ, ತುಂಬ ದಿನ ಆಯಿತು ಹೋಗಿ ಮನೆ ಕೆಲಸ ಹಿಡಿಸಿದ್ಮೇಲೆ. ಹಾಗೆ ಮದುವೆ ಕೂಡ ಇದರಿಂದ ತುಂಬ ದಿನ ಆಯಿತು ಕೆ ತೋಟದ ಹತ್ರ ಬಂದು. ನಾನು ಹಾಕಿದಂಥ, ನಾನು ಮತ್ತು ನನ್ನ ತಮ್ಮ ಹಾಕಿದಂಥ ಅಲಸಂದೆ ಗಿಡ, ಅವರೆ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ. ಸತ್ತೆ ಬೆಳ್ಕೊಬಿಟ್ಟಿತ್ತು, ಸತ್ತೆ ಬೆಳ್ಕೊಬಿಟ್ಟಿದೆ ಅಂತ ಸುಮ್ಮನಾಗಿದೆ. ಆದರೆ ಅಲಸಂದೆ ಗಿಡ ಸತ್ತೆನೂ ಮೇಲೆ ಬೆಳ್ಕೊಂಡಿದೆ, ಅಂದರೆ ಸತ್ತೆ ಎಲ್ಲ ಒಳಗಡೆ ಸೇರಿಕೊಂಡಿದೆ. ಅಲಸಂದೆ ಗಿಡ ಚೆನ್ನಾಗಿ ಬೆಳೆದಿದೆ. ಅಂದರೆ ಒಂದು ಹದಿನೈದು ಇಪ್ಪತ್ತು ದಿನ ಆಗಿತ್ತು ನನ್ನ ತೋಟದ ಹತ್ರ ಬಂದು. ಹಾಗೆ ತೋಟಕ್ಕೆ ನನ್ನ ತಮ್ಮ ಮತ್ತು ತಮ್ಮನ ಹೆಂಡ್ತಿ ಕೂಡ ಬಂದರು. ಹಾಗೆ ಒಂದು ಕಾಯಿ ಕೂಡ ಸಿಕ್ತು, ಕಾಯಿನೂ ಕೂಡ ತೊಗೊಬಂದು ಇಲ್ಲಿ ಮಿಷಿನ್ ಮೇಲೆ ಹಾಕ್ತಾಯಿದ್ದೀನಿ. ತೆಂಗಿನಕಾಯಿ ಎಲ್ಲ ಖಾಲಿ ಆಗಿತ್ತು ಆಲ್ರೆಡಿ, ನಮ್ಮನೇಲಿ ಒಂದು ಕಾಯಿನೂ ಇರಲಿಲ್ಲ. ಮಿಷಿನ್ ಮೇಲೆ ಸ್ವಲ್ಪ ಕಾಯಿ ಇತ್ತು, ಅದನ್ನೆಲ್ಲ ಎತ್ಕೊಂಡು ಚೀಲಕ್ಕೆ ಹಾಕ್ಕೊಂಡು ಇಲ್ಲೇ ಸ್ವಲ್ಪ ತೆಂಗಿನ ಮರ ಇದೆಯಲ್ಲ ನಮ್ಮದು, ಅಲ್ಲೆಲ್ಲ ಬಿದ್ದಿರ್ತವೆ ಕಾಯಿಗಳು, ಹೋಗಿ ಹುಡುಕ್ಬೇಕಷ್ಟೇ. ಹೋಗಿ ಹಂಗೆ ಹುಡುಕ್ತೆ, ಒಂದು ಹತ್ತು ಕಾಯಿ ಸಿಕ್ತು. ಕಾಯಿನೆಲ್ಲ ಎತ್ಕೊಂಡು ಒಂದು ಚೀಲಕ್ಕೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ನೆಕ್ಸ್ಟು ಏನಾದರೂ ಸೊಪ್ಪು, ನುಗ್ಗೆ ಸೊಪ್ಪು, ಅನ್ಗೊನೆ ಸೊಪ್ಪು, ಸಾಂಬಾರ್ಗೆ ಏನಾದರೂ ಸೊಪ್ಪು ಅದನ್ನೆಲ್ಲ ಕುಯ್ಕೊಬೇಕು. ನೋಡಿ ಇವ್ರು ಏನು ಮಾಡ್ತಾಯಿದ್ದಾರೆ ಹೊಸ ಹೆಣ್ಣು ಗಂಡು ಅಂದರೆ, ನನ್ನ ತಮ್ಮನ ಹೆಂಡ್ತಿ ಇದು ಸಬ್ಸಿಗೆ ಸೊಪ್ಪು ಅಂತ, ಹಾಂ ನನ್ನ ತಮ್ಮ ಬಂದು ಇದು ಕ್ಯಾರೆಟ್ ಗಿಡ ಅಂತ ಇಬ್ಬರು ವಾದ ಮಾಡ್ತಾಯಿದ್ದಾರೆ. ನೋಡಿ ಇದು ಕ್ಯಾರೆಟ್ ಗಿಡ ಕಾಣಿಸ್ತಿಲ್ಲ ನಿಮಗೆ ಅಂತ ಅನಿಸುತ್ತೆ ಸರಿಯಾಗಿ. ನನ್ನ ತಮ್ಮನ ಹೆಂಡ್ತಿ ಇದು ಸಬ್ಸಿಗೆ ಸೊಪ್ಪು ಅಂತ ಹೇಳ್ತಾ ಇದ್ದಾರೆ. ನನ್ನ ತಮ್ಮ ಇದು ಕ್ಯಾರೆಟ್ ಗಿಡ ಅಲ್ವಾ ಅಂತ ನನ್ನ ಕೇಳ್ತಾ ಇದ್ದಾರೆ. ನನ್ನ ಮಗ ಇದು ಏನು ಗಿಡ ಅಂತ ಅವನು ಕೂಡ ನೋಡ್ತಾ ಇದ್ದಾನೆ. ಎಲ್ಲರಿಗೂ ಅದೇ ಆಗಿದೆ ಕ್ಯೂರಿಯಾಸಿಟಿ. ಅಲ್ಲಿದ್ದಿದ್ದು ಕ್ಯಾರೆಟ್ ಗಿಡನೇ, ಆದರೆ ನಮ್ಮ ತಮ್ಮನ ಹೆಂಡ್ತಿ ಗೊತ್ತಾಗಲಿಲ್ಲ. ಸ್ವಲ್ಪ ಗಿಡ ಇತ್ತು ಪಾಟಲ್ಲಿ, ಅಂದರೆ ಮೆಣಸೆ ಬೀಜ ಹಾಗೆ ಬದನೆ ಗಿಡ, ಬದನೆ ಬೀಜ ಎಲ್ಲ ಪಾಟ್ಗೆ ಹಾಕಿದೆ. ಅಂದರೆ ಒಂದೊಂದು ಗಿಡ ತೊಗೊಂಡೋಗಿ ಹಾಕಿದ್ರೆ ಯಾವಾಗಾದ್ರೂ ಹೋದಾಗ ತರಕಾರಿ ಬಿಡಿಸ್ಕೊಂಬರ್ಬೋದು ಅಂತ ನನ್ನ ಮಗ ಬಂದು ಅದನ್ನು ಅಂದರೆ ಗುಳಿ ಮಾಡಿ ಗುಳಿ ಮಾಡಿ ಹಾಕ್ತಾ ಇದ್ದಾನೆ. ನೆಕ್ಸ್ಟು ಏನೇನಿದೆ ತೋಟದಲ್ಲಿ ನೋಡ್ಕೋತೀನಿ ಫಸ್ಟು ಹೋದ ತಕ್ಷಣ, ನೋಡಿಕೊಂಡು ಆಮೇಲೆಲ್ಲ ಬಿಡಿಸ್ಕೋತೀನಿ.
ಸದ್ಯಕ್ಕೆ ಮೆಣಸಿನ್ಕಾಯಿ ಎಲ್ಲ ಮನೇಲೇ ಇತ್ತು, ಹಸಿಮೆಣ್ಸಿನ್ಕಾಯಿ ಗಿಡ ಇತ್ತು, ಮೆಣಸಿನ್ಕಾಯಿ ಎಲ್ಲ ಮನೇಲೇ ಇತ್ತು. ಮದುವೆಲಿ ಮಿಕ್ಕಿತ್ತೆಲ್ಲ ತಂದು ಇಟ್ಕೊಂಡಿದ್ದೆ. ಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ಮು, ಏನೇನು ಮದುವೆಲಿ ಮಿಕ್ಕಿತ್ತು ಅದನ್ನೆಲ್ಲ ನನಗೂ ಕೊಟ್ಟಿದ್ರಲ್ಲ, ಅದನ್ನೆಲ್ಲ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ. ಅದರಿಂದ ಮೆಣಸಿನ್ಕಾಯಿ ಏನು ಕಿತ್ಕೊಳ್ಳಿಲ್ಲ. ಹಾಗೆ ಇಲ್ಲಿ ಈ ಸರಿ ಏನು ಬೇಬಿಕಾನ್ ಏನು ಹಾಕಲಿಲ್ಲ ನಾನು. ಹೋದ ಸರಿ ಒಂದು ಹದಿನೈದು ಇಪ್ಪತ್ತು ದಿನದ ವೀಡಿಯೋದಲ್ಲೇ ಹೇಳಿದ್ದೆ, ಅಂದರೆ ಇಲ್ಲಿ ಸೆಣಬು ಹಾಕಿದ್ದಾರೆ ಅಂತ, ಗೊಬ್ಬರ ಆಗೋಕ್ಕೆ ಸೆಣಬು ಮತ್ತು ಉಳ್ಳಿನ ಹಾಕಿದ್ದಾರೆ ಅಂತ. ಇದನ್ನು ಉತ್ತುಬಿಟ್ಟು ಗೊಬ್ಬರ ಮಾಡ್ತಾರೆ ಅಷ್ಟೇ. ಇದ್ರ ಜೊತೆಗೇ ಒಂದು ಅವರೆ ಗಿಡ ಅವನೊಂದು ಹಾಕಿದ್ದಾರೆ, ಅಲಸಂದೆ ಎಲ್ಲ ಹಾಕಿದ್ದಾರೆ. ಒಳಗಡೆ ಕಾಯಿ ಬಿಟ್ಟಿದೆ, ಆದರೆ ತುಂಬ ಸತ್ತೆ ಬೆಳ್ಕೊಂಡಿರೋದ್ರಿಂದ ಬೈಕ್ ನಾನು ಒಳಗಡೆ ಹೋಗಲಿಲ್ಲ, ಹಾವು ಇರುತ್ತೆ ಅಂತ ಅಂದ್ಬಿಟ್ಟು ಒಳಗಡೆ ಎಲ್ಲ ಹೋಗಲಿಲ್ಲ. ನೆಕ್ಸ್ಟು ಸ್ವಲ್ಪ ನುಗ್ಗೆ ಸೊಪ್ಪನ್ನೆಲ್ಲ ಕಿತ್ಕೊಳ್ಳೋಣ ಸಾಂಬಾರಿಗೆ ಅಂದ್ಕೊಂಡು ಬಂದೆ. ನಮ್ಮದ್ರಲ್ಲಿ ಒಂದು ಗಿಡದಲ್ಲಿ ಮಾತ್ರ ನುಗ್ಗೆ ಸೊಪ್ಪು ತುಂಬ ಚೆನ್ನಾಗಾಗುತ್ತೆ, ನಾನು ಹೋದಾಗೆಲ್ಲ ಕಿತ್ಕೊಂಬರ್ತೀನಿ. ಹಾಗೆ ಸ್ವಲ್ಪ ಪುದೀನ ಕೂಡ ಇತ್ತು ನಮ್ಮದ್ರಲ್ಲಿ, ಬಾತ್ ಏನಾದರೂ ಮಾಡಿದಾಗ ಬೇಕಾಗುತ್ತೆ ಅಂದ್ಬಿಟ್ಟು ಅದನ್ನು ಕೂಡ ಇಟ್ಕೊಂಡೆ. ನೆಕ್ಸ್ಟು ಸ್ವಲ್ಪ ಒಣಗೊನೆ ಸೊಪ್ಪು, ಒಣಗೊನೆ ಸೊಪ್ಪನ್ನೆಲ್ಲ ಕುಯ್ಕೊಂಡು ಇಟ್ಕೋತಾ ಇದ್ದೀನಿ. ನನ್ನ ತಮ್ಮನ ಹೆಂಡ್ತಿ ನನಗೆ ಸ್ವಲ್ಪ ಅಂತ ಅಂದರು, ಅವ್ರಿಗೆ ಸ್ವಲ್ಪ ನಮ್ಗೆ ಸ್ವಲ್ಪ ಕುಯ್ಕೋತಾ ಇದ್ದೀನಿ. ಅವರು ಕೂಡ ಗನ್ಕೆ ಸೊಪ್ಪನ್ನು ಕುಯ್ತಾ ಇದ್ದಾರೆ. ಗನ್ಕೆ ಸೊಪ್ಪು ತಿಂತೀವಕ್ಕ ನಾವು ಅಂತ ಅಂದರು, ತಿನ್ನೋದಿಲ್ಲ ಅಂತ ಅಂದ್ಕೊಂಡಿದ್ದೆ. ಇಲ್ಲ ಅಕ್ಕ ನಾವು ತಿಂತೀವಿ ಅಂತ ಅಂದ್ಬಿಟ್ಟು ಮಸೊಪ್ಪು ಮಾಡೋಕ್ಕೆ ಅಂದ್ಬಿಟ್ಟು ಕಿತ್ಕೋತಾ ಇದ್ದಾರೆ. ನಾನು ಒಣಗೊನೆ ಸೊಪ್ಪನ್ನ ಕುಯ್ತಾ ಇದ್ದೀನಿ, ಅವ್ರಿಗೆ ನಮಗೆ ಇಬ್ರಿಗೂ ಕುಯ್ಕೊಡ್ತಾ ಇದ್ದೀನಿ. ಒಣಗೊನೆ ಸೊಪ್ಪು ಸ್ವಲ್ಪ ಹಾಕಿದ್ರೂ ಜಾಸ್ತಿ ಆಗುತ್ತೆ, ಆದ್ದರಿಂದ ಸ್ವಲ್ಪ ಸ್ವಲ್ಪ ಕುಯ್ಕೊಂಡ್ರೆ ಸಾಕಾಗುತ್ತೆ. ಕೆರೆಗಳಲ್ಲೇ ಜಾಸ್ತಿ ಬೆಳೆಯೋದು, ಕೆರೆ ಹತ್ರ ಇರೋದನ್ನ ತಂದು ತೋಟಕ್ಕೆ ಹಾಕ್ಕೊಂಡು ಯಾವಾಗ ಬೇಕಾದ್ರೆ ಅವಾಗ ಕುಯ್ಕೊಂಡು ತಿಂತಾಯಿದ್ದೀವಿ ನಾವು ಕೂಡ. ಒಂದು ಮಡಿನೇ ಆಗ್ಬಿಟ್ಟಿದೆ ಒಣಗೊನೆ ಸೊಪ್ಪು. ಈ ಅಮ್ಮ ನೋಡಿ ಹೆಂಗೆ ಕೀಳ್ತಾ ಇದ್ದಾರೆ ಗನ್ಕೆ ಸೊಪ್ಪನ್ನ ಕುಡ್ಕುಡಿನ ಅಂತ. ನೆಕ್ಸ್ಟು ಅವರು ಮನೆಗೆ ಹೋದರು ಫ್ರೆಂಡ್ಸ್, ನಾವು ಬಂದವು ವಾಪಸ್ ಒಂದು ಮೂರು ಗಂಟೆ ಹಿಂಗೆ ಮನೆಗೆ ಬಂದವು. ಬೆಳಿಗ್ಗೆ ಇಡ್ಲಿ ತಿಂದಿತ್ತಲ್ವ, ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಅವರೆಕಾಳು ಹಾಗೆ ಹಾಲು ಬಿಟ್ಟು ಉಪ್ಸಾರು ಮಾಡ್ಕೋತಾ ಇದ್ದೀನಿ. ಉಪ್ಸಾರಲ್ಲಿ ಉಣ್ಣಿದ್ರೆ ಏನೋ ಒಂಥರ ಖುಷಿ ಫ್ರೆಂಡ್ಸ್ ನಮಗೆ. ಆದ್ದರಿಂದ ಮುದ್ದೆ ಅನ್ನ, ಅದಕ್ಕೆ ಸ್ವಲ್ಪ ಅಕ್ಕಿ ಕೂಡ ನೆನೆಸಿದ್ದೆ, ಅಕ್ಕಿ ಕೂಡ ರುಬ್ಬಿಟ್ಕೊಂಡಿದ್ದೀನಿ. ಉಪ್ಸಾರು ಮುದ್ದೆ ಅವರೆಕಾಳು ಹಾಲು ಬಿಟ್ಟಿರೋ ಉಪ್ಸಾರು ಅಂದರೆ ತುಂಬಾ ಟೇಸ್ಟಾಗಿ ತುಂಬಾ ಚೆನ್ನಾಗಾಗುತ್ತೆ. ಇದ್ರ ಮುಂದೆ ಯಾವ ಬಿರಿಯಾನಿನೂ ಇಲ್ಲ, ಯಾವ ನಾನ್ ವೆಜ್ ಊಟನೂ ಇಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ. ಆಗಾಗ ನನಗೆ ಜಾಸ್ತಿ ಉಪ್ಸಾರು ಮುದ್ದೆನೇ ಜಾಸ್ತಿ ಇಷ್ಟ ಆಗೋದು. ಒಟ್ಟಿನಲ್ಲಿ ಹೇಳಬೇಕು ಅಂದರೆ ನೈಟಲ್ಲಿ ಮುದ್ದೆ ಇಲ್ಲ ಅಂದರೆ ನನಗೆ ಊಟ ಕಂಪ್ಲೀಟ್ ಆಗೋದೇ ಇಲ್ಲ. ನಮ್ಮನೆಯವರೆಲ್ಲ ಅನ್ನ ಊಟ ಮಾಡ್ಕೋತಾರೆ, ಆದರೆ ನನಗೆ ಮೊದಲಿಂದನೂ ಮುದ್ದೆನೇ ಅಭ್ಯಾಸ ಆಗ್ಬಿಟ್ಟಿದೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ, ಇವತ್ತಿನ ವ್ಲಾಗ್. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much. ಲಾಸ್ಟ್ವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ರಿ ಎಲ್ಲರಿಗೂ ಧನ್ಯವಾದಗಳು. ಇದೇ ರೀತಿ ಎಲ್ಲ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಎಲ್ಲರಲ್ಲೂ ಕೇಳ್ಕೊತೀನಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Video ನೋಡಿದ್ದಕ್ಕೆ ಧನ್ಯವಾದಗಳು.